ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಹೋಗಿ ಖುದ್ದಾಗಿ ಭೇಟಿ ಮಾಡಿ ಒಂದು ಫೋಟೋ ರಿಲೀಸ್ ಮಾಡಬೇಕು ಅಂತ ಮೊನ್ನೆ ತಾನೇ ಹೇಳಿದ್ದೆ. ಅದೇ ರೀತಿ ನಿನ್ನೆ ದೇವೇಗೌಡರು ಮತ್ತು ನಿರ್ಮಲಾನಂದ ಸ್ವಾಮಿ ಮಾತಾಡ್ತಾ ಇರೋ ಫೋಟೋ ಇವತ್ತು ರಿಲೀಸ್ ಆಗಿದೆ. ದೇವೇಗೌಡರು ತುಂಬ ಆರೋಗ್ಯವಾಗಿದ್ದಾರೆ. ಅದೇ ರೀತಿ ನಮ್ಮ ಕುಮಾರಸ್ವಾಮಿ ಅವರ ಆರೋಗ್ಯ ಏರುಪೇರಾಗಿತ್ತು, ಅವತ್ತೇ ಮಾಡಬೇಕು ಅಂತಿದ್ವಿ. ಕಾರಣಾಂತರಗಳಿಗೆ ಹಿಂಗೆ ಹಿಂಗೆ ಆರೋಗ್ಯ ಸರೋಯ್ತು ಅಂತ ಮುಂದಕ್ಕೆ ಹೋಗ್ತಾ ಬಂದ್ವಿ. ಇವತ್ತು ಏನು ದೇವೇಗೌಡರು ಹಾಸ್ಪಿಟಲ್ ಸೇರಿದ್ದಾರೆ, ಇಬ್ಬರ ಹೆಸರಲ್ಲೂ ಅರ್ಚನೆ ಮಾಡಿಸಿ ಇವತ್ತು ನಾವು ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಬೇಕು. ರಾಜಕೀಯದಲ್ಲಿ ಇವತ್ತು ಜೆ ಡಿ ಎಸ್ ಏನನ್ನ ಪಕ್ಷ ಉಳಿಬೇಕಾದ್ರೆ ನಮಗೆ ವಿಶೇಷವಾಗಿ ಈ ದೇಶ ಪ್ರಧಾನಮಂತ್ರಿಗಳಾದ ದೇವೇಗೌಡರ ಆಶೀರ್ವಾದ ಬೇಕಾಗ್ತದೆ, ಅವ್ರ ಮಾರ್ಗದರ್ಶನ ಬೇಕಾಗ್ತದೆ. ಅದೇ ರೀತಿ ಕುಮಾರಸ್ವಾಮಿಯವರು ಈ ರಾಜ್ಯಕ್ಕೆ ಅನಿವಾರ್ಯವಾಗಿದ್ದಾರೆ. ಬರೀ ಜೆ ಡಿ ಎಸ್ಗಲ್ಲ, ಈ ರಾಜ್ಯಕ್ಕೆ, ಈ ದೇಶಕ್ಕೆ, ದೇವೇಗೌಡರ ಹೆಂಗೆ ದೇಶಕ್ಕೂ ಈ ರಾಜ್ಯಕ್ಕೆ ಕುಮಾರಸ್ವಾಮಿ ಅವರ ಅವಶ್ಯಕತೆ ಇದೆ ಅಂತ ಎಲ್ಲ ಪಾರ್ಟಿಯ ಮುಖಂಡರುಗಳು ಮಾತಾಡಿರೋದು ನಾನು ಗಮನಿಸಿದ್ದೀನಿ. ಆದ್ದರಿಂದ ಇವತ್ತು ವಿಶೇಷವಾಗಿ ನಾವು ದೇವರ ವೀರ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ, ವೀರಾಂಜನೇಯನ ಎಲ್ಲ ಮುಖಂಡರು ಪ್ರಾರ್ಥನೆ ಮಾಡ್ತಾ, ಇವ ನಮ್ಮ ಎಚ್ ಡಿ ದೇವೇಗೌಡರಿಗೆ ಮತ್ತು ಕುಮಾರಣ್ಣನಿಗೆ ಆರೋಗ್ಯ ಚೆನ್ನಾಗಿ ಕೊಳ್ಳಿ, ರಾಜಕೀಯದಲ್ಲಿ ಚೆನ್ನಾಗಿ ಮುಂದುವರಿಬೇಕು, ಬಡಬಗ್ಗರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳು ನಿಜವಾಗ್ಲೂ ಮುಂದುವರಿ ಅವರ ಆರೋಗ್ಯದಲ್ಲಿ ಚೆನ್ನಾಗಿರ್ಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವತ್ತು ಎಲ್ಲ ಸಹಕಾರ ಏನು ಕೊಟ್ಟು ಎಲ್ಲ ಬಂದಿದ್ದೀರಾ, ಎಲ್ಲರಿಗೂ ನಾನು ನಾನು ಇವತ್ತು ಸಂತೋಷವಾಗಿ ಅಭಿನಂದಿಸ್ತಾ, ವಿಶೇಷವಾಗಿ ನಮ್ಮ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರಿಗೆ, ಕೇಂದ್ರ ಮಂತ್ರಿಗಳಾದ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಮತ್ತು ರಾಜಕೀಯದಲ್ಲಿ ನಿಪುಣರಾಗಿ ಚೆನ್ನಾಗಿ ಮುಂದುವರಿಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ತಮಗೆ ತಿಳಿಸುತ್ತಾ ನಾನು ವಂದನೆಗಳನ್ನು ಮುಗಿಸ್ತೀನಿ. ನಮಸ್ಕಾರ. ಕಲಿಸಬಾರ್ದು, ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಇದರಲ್ಲಿ ಒಳ್ಳೇದಾಗ್ಲಿ ಅಂತೇಳಿ ಹರಕೆ ಮಾಡ್ಕೊಂಡಿರ್ತೀವಿ. ಅಲ್ಲ, ಹರಕೆ ಮಾಡ್ಕೊಂಡಿರ್ತೀವಿ, ನೂರೊಂದು ತೆಂಗಿನಕಾಯಿ ಹೊಡಿತೀವಿ ಅಂತ ನಾವು ಹರಕೆ ಮಾಡ್ಕೊಂಡಿದ್ವಿ. ಅವಾಗ ಆ ಹರಕೆನೇ ತೀರಿಸಿದ್ದೀವಿ. ಆರೋಗ್ಯ ಚೆನ್ನಾಗಾಗಿರೋದ್ರಿಂದ ಕುಮಾರಸ್ವಾಮಿ ಅವ್ರಿಗೆ ಅವಾಗ ಆದ್ರಿಂದ ಹರಕೆ ತೀರಿಸಿದ್ದೀವಿ ಅಷ್ಟೇ. ನೂರೊಂದು ತೆಂಗಿನಕಾಯಿ ಹೊಡೆಯೋ ಮುಖಾಂತರ ಅವ್ರ ಆರೋಗ್ಯ ಚೆನ್ನಾಗಾಗ್ಲಿ ಇಬ್ಬರಿಗೂ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.